ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ನನ್ನ ಹೆಸರು ಕೆ.ಮೋಹನ್, Ballari ಜಿಲ್ಲಾ ಕುರುಬ ಸಂಘದ ಪ್ರಧಾನ ಕಾರ್ಯದರ್ಶಿಗಳು. ನಮಸ್ಕಾರಗಳು. ನಾನು ಹೇಳೋದು ಏನೆಂದರೆ, ನಮ್ಮ ಸಮಾಜದ ಕುಲ ಬಾಂಧವರು ಡಿಸ್ಟಿಕ್ Ballari ಜಿಲ್ಲಾ ಕುರುಬರು ಸ Ballari ಜಿಲ್ಲೆಯ ಕುರುಬರು ಸಂಖ್ಯೆಯಲ್ಲಿ ಮನವಿ ಮನವಿ ಮಾಡ್ಕೊಂಬೋದೇನೆಂದ್ರೆ, ಇದು ಜನಗಣತಿ ಸ್ಟಾರ್ಟ್ ಆಗೈತೆ. ಸಮಾಜದ ಎಲ್ಲ ಪದಾಧಿಕಾರಿಗಳು, ತಾಲೂಕು ಅಧ್ಯಕ್ಷರು, ಮುಖಂಡರುಗಳು, ಎಲ್ಲ ಸಮಾಜದ ಹಿರಿಯ ಕಿರಿಯ ಎಲ್ಲರಿಗೂ ನನ್ನ ಮಾಡೋ ನಮಸ್ಕಾರಗಳು ಏನಂದರೆ, ನಾವು ಜನಕ್ಕೆ ತಿಳಿಸೋದು ಮುಂದೆ ಅವೇರ್ನೆಸ್ ಇದು ಸಮಾಜಕ್ಕೆ ಹಿಂಗೆ ಮಾಡ್ರಿ ಹಿಂಗೆ ಮಾಡ್ರಿ ಅಂತ ತಿಳಿಸ್ಬೇಕೆಂಬ ನನ್ನ ಉದ್ದೇಶದಿಂದ ಎಲ್ಲರಿಗೂ ಮನವಿ ಮಾಡ್ತೀನಿ ಸರ್. ಇಪ್ಪತ್ತೆರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಿಂದ ಸ್ಟಾರ್ಟ್ ಆಗ್ತೈತೆ ಜನಗಣತಿ. ಸಿದ್ದರಾಮಯ್ಯ ಸಾಹೇಬರು ಈಗ ಮುಖ್ಯಮಂತ್ರಿ ಇರೋದಕ್ಕೆ ಆ ಸಾಹೇಬರು ಆ ಸಿಕ್ಕ ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿ ಇರೋದಕ್ಕೆ ಆ ಸಾಹೇಬರು ಯಾವುದೋ ಜನಗಣತಿ ಸಹ ತಂದಿದಾರ. ನಮ್ಮ ಜಿಲ್ಲೆಯಲ್ಲಿ ಎಷ್ಟು ಜನಗಣತಿ ಅಂತಂಬುದು ನಮಗೆ ತೋರ್ಸ ಜಿಲ್ಲೆ ಜಿಲ್ಲೆಗೆ ಅವೇರ್ನೆಸ್ ಮಾಡ್ಬೇಕೆಂಬ ಉದ್ದೇಶದಿಂದ ಮಾತಾಡ್ತಾ ಇದ್ದೀನಿ. ಆಮೇಲೆ ಈ eight zero eight zero nine zero ಕಾಲಮ್ನಲ್ಲಿ ಕುರುಬ ಅಂತ ಮೆನ್ಷನ್ ಮಾಡ್ಬೇಕೆಂಬ ಉದ್ದೇಶದಿಂದ ಎಲ್ಲ ಸಮಾಜದ ಜೀರೋ ಏಯ್ಟ್ ಜೀರೋ ನೈನ್ ಜಿಲ್ಲಾ ಕುರುಬರು ಜೀರೋ ಏಯ್ಟ್ ಜೀರೋ ನೈನ್ ಜಿಲ್ಲಾ ಕುರುಬರು ಸಂಘದಿಂದ ಮನವಿ ಮಾಡ್ತಾ ಇದ್ದೀನಿ. ಸಮಾಜ ಬಂಧುಗಳಿಗೆ ಎಲ್ಲ ಜಿಲ್ಲಾ ತಾಲೂಕಾ ತಾಲೂಕಾ ಅಧ್ಯಕ್ಷರುಗಳು, ಪದಾಧಿಕಾರಿಗಳು, ತಾಲೂಕು ಅಧ್ಯಕ್ಷರು, ಪದಾಧಿಕಾರಿಗಳು, ತಾಲೂಕು ಅಧ್ಯಕ್ಷರು, ಪದಾಧಿಕಾರಿಗಳು, ತಾಲೂಕು ಅಧ್ಯಕ್ಷ ಪದಾಧಿಕಾರಿಗಳು, sandur ತಾಲೂಕು ಪದಾಧಿಕಾರಿಗಳು, ಜಿಲ್ಲಾ ಪದ ಜಿಲ್ಲಾ ಅಧ್ಯಕ್ಷರು ಪದಾಧಿಕಾರಿಗಳು, ತಾ ಕಂಪ್ಲಿ ತಾಲೂಕು ಜಿಲ್ಲಾ ಅಧ್ಯಕ್ಷರು, ಪ ತಾಲೂಕು ಅಧ್ಯಕ್ಷರು ಪದಾಧಿಕಾರಿಗಳು, ಸಿರುಗುಪ್ಪ ತಾಲೂಕಾ ಅಧ್ಯಕ್ಷರು ಪದಾಧಿಕಾರಿಗಳು, kurugodu ತಾಲೂಕು ಅಧ್ಯಕ್ಷರು ಪದಾಧಿಕಾರಿಗಳು, Ballari ಜಿಲ್ಲಾ ಕುರುಬರ ಸಂಘದ ಅಧ್ಯಕ್ಷರು ಪದಾಧಿಕಾರಿಗಳು. ನಾವು ಮನವಿ ಮಾಡೋದೇನಂತೆ, ಕುರುವ ಅಂತ ಕಾಲಮ್ನಲ್ಲಿ ಮೆನ್ಷನ್ ಮಾಡಬೇಕು, ಮೆನ್ಷನ್ ಮಾಡ್ಬೇಕೆಂಬ ಉದ್ದೇಶದಿಂದ ನಮ್ಮ ಸಮಾಜಕ್ಕೆ ನಾವು ತೋರಿಸ್ಬೇಕು, ನಮ್ಮ ಮಜಾ ನಮ್ಮ ಸಮಾಜದವ್ರು ಎಷ್ಟೇ ಇದೆ ಎಂಬುದು ನಮಗೆ ಸಿಗ್ಬೇಕೆಂಬ ಉದ್ದೇಶದಿಂದ ನಾವು ಕಳಕಳಿಯಿಂದ ಹೇಳ್ಕೊಂತೀನಿ. ದಯವಿಟ್ಟು ಎಲ್ಲರೂ ಎಲ್ಲ ಮನೆ ಮನೆಗೆ ತಿಳಿಸಿ ಮನೆ ಮನೆಗೆ ಇದ ಮಾಡ್ಬೇಕೆಂಬ ಉದ್ದೇಶದಿಂದ ನಮ್ಮ ಸಮಾಜದ ಜಿಲ್ಲಾ ಕುರುಬರು ಸಮಾಜದ ಮನೆ ಮನೆಗೆ ಹೋಗಿ ಜಾಗೃತಿ ನೀಡಬೇಕೆಂಬುದು ತಾಲೂಕಾ ವೇಜು ಜಿಲ್ಲಾ ಜಿಲ್ಲಾ ವೇಜು ಹೇಳ್ತಾ ಇದ್ದೀನಿ. ನಮ್ಮ ಸಮಾಜದ ಉದ್ದೇಶ ಅದು ಬೆಂಗಳೂರಿನಿಂದ ಸಿದ್ದರಾಮಯ್ಯ ಸಾಹೇಬರು ಸ್ಟೇಟ್ ಸ್ಟೇಟ್ ಅಧ್ಯಕ್ಷರು ಅವರು ಬಂದು ಸಂಘದ ಸಂಘದಲ್ಲಿ ಮೀಟಿಂಗ್ ಮಾಡಿ ಎಲ್ಲ ಮಾಡಿದ್ದಾರೆ. ಅಲ್ಲಿಂದ ನಮಗೆ ಕರೆ ಬಂದಿದ್ದಕ್ಕೆ ಸಿದ್ದರಾಮಯ್ಯ ಸಾಹೇಬರ್ಲಿಂದ ಸ್ಟೇಟ್ ಅಧ್ಯಕ್ಷರು ಪದಾಧಿಕಾರಿಗಳಿಂದ ಕರೆ ಬಂದಿದ್ದಕ್ಕೆ ನಾವು ಎಲ್ಲ ಜಿಲ್ಲಾ ನಮ್ಮ ಕುರುಬ ಸಮಾಜದ ಕೈ ಮುಗಿದು ಹೇಳ್ತೇನೆ, ಕುರುಬ ಸಮಾಜದ ಪ್ರತಿಯೊಂದು ಗೊತ್ತಿದ್ದ ಗೊತ್ತಿರಲ್ಲ ಕೆಲವರಿಗೆ, ಹೋಗಿ ಕಾಲಮ್ನಲ್ಲಿ ಜೀರೋ ಏಯ್ಟ್ ಜೀರೋ ನೈನ್ ಅಂತ ಬರೆಸಿ ಸಮಾಜದ ಎಲ್ಲರಿಗೂ ದಯಮಾಡಿ ಇದನ್ನು ಕೇಳ್ಕೊಂಬತ್ತೇನೆ. ನನ್ನ ಉದ್ದೇಶ, ನನ್ನ ಅಭಿಪ್ರಾಯ. ಜಿಲ್ಲಾ ಕುರುಬರ ಸಂಘದ ಪ್ರಧಾನ ಕಾರ್ಯದರ್ಶಿ ನಮಸ್ಕಾರಗಳು.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.